ಅಯ್ಯೋ, ಅವಳು ಏನು ಆಗೇ ಇಲ್ಲ ಈಶ್ವರಿ, ಅವಳು ಸಣ್ಣಗೆ ಅವಳೆ. ಅದೆಲ್ಲ ಅಪ್ಪ ಮಗಳನ್ನ ಒಂದ್ ಮಾಡ್ಬೇಕು ಅಂತವ ನಮ್ ವಿದ್ಯೆ ಮಾಡ್ಸಿರೋ ನಾಟಕ.
ಅಲ್ಲಿ ಭವಾನಿ ಅಕ್ಕಂಗೆ ಪಿಟ್ಸ್ ಬಂದು ಸೀರಿಯಸ್ ಆಗವಳಂತೆ. ಡಾಕ್ಟ್ರು ಬದುಕೋದು ಕಷ್ಟ ಅಂತ ಹೇಳ್ತಿದ್ರಂತೆ.
ಏನ್ ಹೇಳ್ತಾ ಇದೀಯ ಭದ್ರ?
ಆಸ್ಪತ್ರೆಗೆ ಬನ್ನಿ ಅಂತ ಕರಿಯಕ್ ಫೋನ್ ಮಾಡಿದ್ರು.
ಅಯ್ಯೋ ದೇವ್ರೆ, ನನ್ ಮಗಳಿಗೆ ಯಾಕಪ್ಪ ಇಂತ ಕಷ್ಟ ಕೊಟ್ಟೆ? ಹಸಿ ಬಾಣತಿ, ಅವಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಮಗಿನ ಗತಿ ಏನು? ಹೆಂಗಾರು ಮಾಡಿ ಅವಳನ್ನ ಕಾಪಾಡಪ್ಪ.
ಮೋನ, ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂದ್ಮೇಕೆ ಅವಳಿಗೇನಾದ್ರೆ ನಮಗೇನು? ಹಾ, ಹಸಿ ಚಟ್ನಿ ಹಾಕು. ಹಿಂಗೆ ಹೇಳಿದ್ದು, ಚಟ್ನಿ ಹಾಕು ಅಂದೆ. ಯಾರಿಗೇನಾದ್ರೆ ನಮಗೇನು? ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಷ್ಟೇ. ಭದ್ರ, ನೀನ್ ತಿಂಡಿ ತಿನ್ಲ. ಗೋವಿಂದ.
ಅಭಯ.
ರೀ, ನೀವು ಬಾಯಿ ಮಾತಿನಲ್ಲಿ ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರುವೆ ಅವಳು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳೆ ಅಂತ ಗೊತ್ತಾದ್ಮೇಕೆ ನಿಮ್ಮಿಂದ ಒಂದ್ ತುತ್ತು ಅನ್ನ ತಿನ್ನಕ್ಕಾಗಿಲ್ಲ. ದೇವ್ರ ಮುಂದೆ ನಿಂತು ಕಣ್ಣೀರಾಗ್ತಾ ಇದ್ದೀರಿ. ಇದನ್ನೇ ಹೇಳೋದು ಕರಳು ಸಂಬಂಧ ಅಂತ.
ರಕ್ತ ಸಂಬಂಧ ನಾವ್ ಬೇಡ ಅಂದ್ರುವೆ ಅದು ನಮ್ಮನ್ನ ಬಿಡಕ್ಕಿಲ್ಲ.
ಅಣ್ಣ, ಅವಳು ನಮ್ಮ ಮನೆ ಮಗಳು, ನಿನ್ ರಕ್ತ ಹಂಚ್ಕೊಂಡು ಹುಟ್ಟಿರೋವಳು. ನಿನ್ ಪ್ರಾಣಕ್ಕೆ ಪ್ರಾಣವಾಗಿದ್ದ ಮಗಳ ಮೇಲೆ ದ್ವೇಷ ಬೇಡಣ್ಣ. ಏನಾದ್ರು ಒಂದು ನಿರ್ಧಾರ ಮಾಡು.
ಈಗಲೂ ನನ್ನ ಕಣ್ಣು ಮುಂದ್ಗುಟೆ ಅವಳ ಹಾರ ಹಾಕೊಂಬಂದು ನಿಂತಿದ್ದೆ ಗೆಪ್ತಿ ಬತ್ತೈತೆ. ಅಂಥವಳ ಬಗ್ಗೆ ನಾನೇನಿಲ್ಲ ನಿರ್ಧಾರ ತಗೊಳ್ಳಿ.
ರೀ, ಈಗ್ಲೂ ನೀವು ದೊಡ್ಡ ಮನ್ಸ್ ಮಾಡಿದ್ರೆ ಅವಳನ್ನ ಯಾವ್ದಾದ್ರು ದೊಡ್ಡ ಆಸ್ಪತ್ರೆಗೆ ಸೇರಿಸಿ ಕಾಪಾಡ್ಬೋದು. ಇಂಥ ಪರಿಸ್ಥಿತಿಯಲ್ಲೂ ನಿಮ್ ಮನಸ್ಸನ್ನ ಕಲ್ ಮಾಡ್ಕೋಬೇಡಿ.
ಅವಳು ತೆಪ್ಪು ಮಾಡೋಳೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ಈ ಅಟ್ಟಿ ಮಗಳು ಇಂಥ ಟೈಮ್ನಲ್ಲಿ ನಾವು ಹೋಗ್ಲಿಲ್ಲ ಅಂದರೆ ತೆಪ್ಪಾಗೋಯ್ತದೆ.
ಅವಳು ಮಾಡಿರೋ ತೆಪ್ಪು ಕಣ್ಣೀರಲ್ಲೇ ತೊಳ್ದೋಗದೆ. ಅವಳು ಅನುಭವಿಸಿರೋ ನೋವು ಅವಳು ನಮಗ್ ಕೊಟ್ಟಿರೋ ಶಿಕ್ಷೆ ಆಗದೆ.
ಒಂದ್ಕಿತ ನಾವು ಆಸ್ಪತ್ರೆಗೆ ಹೋದರೆ ಹೆಂಗಾರ ಅವಳ ಜೀವ ಉಳಿಸ್ಬೋದು. ಯೋಚನೆ ಮಾಡೋಣ.
ಒಂದ್ಕಿತ್ತ ಪ್ರಾಣ ಹೋದ್ರೆ ಮತ್ತೆ ಬರಕಿಲ್ಲ. ನಿಮ್ ಕಾಲ್ ಹಿಡ್ಕೊತೀನಿ, ಈ ಕಣ್ಣೀರು ಇಲ್ಲೇ ಮಾಡ್ಬೇಕು ಅಂದ್ರೆ ನಾವಲ್ಲಿಗೆ ಹೋಗ್ಬೇಕು ರೀ. ಇಲ್ಲ ಅಂದ್ರೆ ಸ್ಮಶಾನಕ್ಕೆ ಹೋಗ್ಬೇಕಾಯ್ತದೆ.
ಅಪ್ಪಯ್ಯ, ನನ್ನ ಮಗನ್ಗೆ ನಿನ್ನ ಹೆಸರು ಭದ್ರನ ಹೆಸರು ಸೇರಿಸಿ ಹೆಸರಿಟ್ಟಿವ್ನಿ. ಒಂದೇ ಒಂದ್ ಕಿತ ನೋಡು ಅಪ್ಪಯ್ಯ.
ಮಗಳೇ.
ಅಪ್ಪಯ್ಯ.
ಅವ್ವ, ನೀನ್ ಇಲ್ಲಿದ್ಯಾ? ಅದೇನಾಯ್ತು ಗೊತ್ತಾ?
ಹಲೋ ಅಕ್ಕ, ಹೇಳಕ್ಕ.
ಈಶ್ವರಿ, ನಿಮ್ ಬಾವ ನಮ್ ಮಗಳನ್ನ ಕ್ಷಮಿಸ್ಬಿಟ್ರು. ಅವಳನ್ನ ಮನ್ಸಾರೆ ಒಪ್ಪಿ ಅಪ್ಕೊಂಡು ಮುದ್ದಾಡ್ಬಿಟ್ರು.
ಹಲೋ ಈಶ್ವರಿ, ನಾನು ಹೇಳೋದು ಕೇಳಿಸ್ತಾ ಇದ್ದದೆ?
ಕೇಳಿಸ್ತಾ ಇದೆ ಅಕ್ಕ.
ಅಲ್ಲ, ನಾನು ಈಟೊಂದ್ ಸಂತೋಷದ ವಿಷಯ ಹೇಳ್ತಾ ಇದ್ರುವೆ ನೀನೇನು ಮಾತಾಡ್ತಾನೆ ಇಲ್ವಲ್ಲ?
ನೀನ್ ಹೇಳಿದ್ ಸಂತೋಷದ ವಿಷಯ ಕೇಳಿ ನನ್ ಬಾಯಿಂದ ಮಾತೇ ಬರ್ತಾ ಇಲ್ಲ. ಹೆಂಗೋದ್ ಯಾವ್ರ ದಯೆ, ಬಾವ ಮಗಳ್ ಒಪ್ಕೊಂಡ್ರಲ್ಲ ಅಷ್ಟೇ ಸಾಕ್ಬಿಡು. ಅಕ್ಕ, ಭವಾನಿಗ್ ಸೀರಿಯಸ್ ಅಂದ್ರಲ್ಲ, ಏನಾಯ್ತಕ್ಕ?
ಅಯ್ಯೋ, ಅವಳು ಏನು ಆಗೇ ಇಲ್ಲ ಈಶ್ವರಿ, ಅವಳು ಸಣ್ಣಗೆ ಅವಳೆ. ಅದೆಲ್ಲ ಅಪ್ಪ ಮಗಳನ್ನ ಒಂದ್ ಮಾಡ್ಬೇಕು ಅಂತವ ನಮ್ ವಿದ್ಯೆ ಮಾಡ್ಸಿರೋ ನಾಟಕ. ಅದೇನಾಗದೆ ಅಂದ್ರೆ ಇಷ್ಟಾಯ್ತು ಕಣೆ. ಸರಿ ಸರಿ, ಆ ವಿಚಾರ ಬಿಡು. ಈಗ ನಾವು ಮಗ ಬಾಣ್ತಿನ ಕರ್ಕೊಂಡು ಅಟ್ಟಿಗ್ ಬರ್ತಾ ಇದೀವಿ. ಅದೇ ನಮ್ ಭದ್ರ ಆಡಿ ಬೆಳ್ದಿರೋ ತೊಟ್ಟುನ ತೆಗ್ದಿಟ್ಟು ಬಾಣಂತಿ ಕೋಣೆನ ಸಿದ್ಧ ಮಾಡ್ಬಿಡಿ. ಹಂಗೆಯ ಅಟ್ಟಿಗೆ ಬಾಣಂತಿ ಬಂದಾಗ ಆರ್ತಿ ತೆಗಿಯಕ್ಕೆ ಆರ್ತಿ ತಟ್ಟನ ಸಿದ್ಧ ಮಾಡಿಡು. ನಾನು ಹೇಳಿದ್ದೆಲ್ಲ ಕೇಳಿಸ್ತಾ ಇದ್ದದೆ ಈಶ್ವರಿ?
ಹ್ಞೂ ಅಕ್ಕ, ಕೇಳಿಸ್ತಾ. ನೀನ್ ಬರೋ ಅಟ್ರಲ್ಲಿ ನಾನು ಎಲ್ಲ ರೆಡಿ ಮಾಡಿರ್ತೀನಿ.
ಸರಿ.
ಸಮಾಧಾನ ಮಾಡ್ಕ, ಮೊದ್ಲು ವಿಷಯ ಏನು ಅಂತ ಕರೆಕ್ಟಾಗಿ ಹೇಳು.
ಆ ನಿಮ್ ದೊಡ್ಡಪ್ಪ ಮಗಳನ್ನ ಕ್ಷಮಿಸಿ ಮನೆ ಕರ್ಕ ಬತ್ತಾವನಂತೆ.
ಅಲ್ಲ ಕಣವ, ಅವಳ ನೆರಳು ಕೂಡ ನಮ್ಮ ಅಟ್ಟಿ ಮೇಲ್ ಬೀಳ್ಬಾರ್ದು, ಅವಳು ನಮ್ ಪಾಲಕ್ ಸತ್ತೋದ್ಲು ಅಂತ ಹೇಳ್ದೋರು ಇವತ್ ಹೆಂಗವ ಅವಳನ್ನ ಕ್ಷಮಿಸ್ಬಿಟ್ರು?
ಆ ನಿಮ್ ದೊಡ್ಡಪ್ಪ ದೊಡ್ಡ ಅವನ್ ಕಣೆ, ಅವನ್ ಏನ್ ಮಾಡಿದ್ರು ಸರಿ ಅನ್ನೋ ದುರಹಂಕಾರ ಅವನ್ ಹೇಳಿದ್ದೆ ವೇದಾಂತ, ಅವ್ನ್ ಹೇಳ್ಕೊಂಡು ಬಿದ್ದಿರ್ಬೇಕು ಆಟಯ ಅವನ್ದು. ಏನ್ ಮಾಡಿದ್ರು ಮಗಳನ್ನ ಕ್ಷಮ್ಸಕ್ಕಿಲ್ಲ, ಆಸ್ತಿ ಅವಳು ಪಾಲಾಗಕ್ಕಿಲ್ಲ ಅಂತ ಏನೇನೋ ಅನ್ಕೊಂಡಿದ್ವಲ್ಲೇ, ಥೂ, ಎಲ್ಲ ಉಲ್ಟಾ ಆಗೋಯ್ತು.
ಅಲ್ಲಮ್ಮ, ಈಟೊಂದ್ ದ್ವೇಷ ಮಾಡ್ತಿದ್ದಿದ್ ದೊಡಪ್ಪ ಅವಳು ಈಗ ದಿಢೀರಂತ ಕ್ಷಮಿಸ್ತಾವ್ರೆ ಅಂತಂದ್ರೆ ಏನ್ ಅರ್ಥ?
ಸಾಧ್ಯ ಆಗದೆ ಇರೋದನ್ನ ಸಾಧ್ಯ ಅಂತ ತೋರ್ಸಕ್ಕೆ ತಾನೇ ಈ ಮೂರಡಿ ಮನೆಗ್ ಬಂದಿರೋದು.
ಛೇ, ಏನವ ಇದು? ಅವಳು ನಮ್ ಎಲ್ಲಾ ದಾರಿಗೂ ಮುಳ್ಳಾಯ್ತಾವಳೆ.
ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಚಿತ್ರ. ಎಲ್ಲ ಮಾಡಿ ನನ್ ಕೋಪವ ಇನ್ನೂ ನೆತ್ತಿಗೇರಿಸ್ತಾವಳೆ. ಕರ್ಕೊಬ ಇವಳನ್ನ ಮನೆಯಿಂದ ಆಚೆಗೆ ಹಾಕಿ ಹಾಕ್ತೀನಿ. ಇದ್ ನನ್ ಸಪ್ತ ಕಣೆ.
<laughs> ಏನ್ಲಾ ಮೊಮ್ಮಗನೇ, ನಿಮ್ಮವ್ವ ನನ್ನ ಹೆಸರುವೇ ನಿಮ್ಮ ಸೋದರ ಮಾವನ ಹೆಸರುವೇ ಇಟ್ಬಿಟ್ಟವಳಂತೆ.
ಅಂದ್ರ ನಿನ್ನ ಹೆಸರು ಶಿವಭದ್ರನೇ? ಸಂದಾಗದೆ. ಆದ್ರೆ ನಿನ್ನ ಬುದ್ಧಿ ನಿಮ್ಮ ಮಾವನಂಗ ಇಲ್ಲ ನಿಮ್ಮ ತಾತನಂಗ?
ಮಾವಯ್ಯ, ಅವನ್ ತಾತ ಸೋದ್ರ ಮಾವನ್ನ ಇಬ್ರು ಮೀರಿಸ್ತಾನ ನೋಡ್ತಾ ಇರಿ.
ನಾನವತ್ತು ನಿಮ್ಮ ಮುಂದೆ ಬಂದು ನಮ್ಮ ಪ್ರೀತಿನ ಹೇಳ್ಕೊಳಕ್ಕಾಗದೆ ಮಾಡಿದ ಒಂದೇ ಒಂದು ತಪ್ಪಿಂದ ನಮ್ಮಿಂದ ಎಂಥ ಪ್ರೀತಿನ ದೂರ ಮಾಡಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ನೀನು ನನ್ನ ಜೊತೆ ಬದುಕ್ತಾ ಇದ್ರುವೆ ನಿನ್ನ ಮನಸ್ಸೆಲ್ಲ ನಿನ್ನ ತವ್ರ ಮನೆ ಮೇಲೆ ಯಾಕಿತ್ತು ಅನ್ನೋದು ನನಗೀಗ ಗೊತ್ತಾಗ್ತಾ ಇದೆ.
ಈಗ ಅದೆಲ್ಲ ಸರಿ ಹೋಗದೆ ಅಲ್ವಾ? ಆ ಮಾತೆಲ್ಲ ಯಾಕೆ ಬಿಡಿ. ನೀವು ನಂಗ್ ಸ್ಯಾನೆ ಪಿರುತಿ ಕೊಟ್ಟಿದ್ದೀರಾ, ನಿಮ್ ಕಣ್ರೆಪ್ಪೆ ಕಾಪಾಡ್ದಂಗ್ ಕಾಪಾಡ್ಕೊಂಡಿದ್ದೀರಾ.
ನೀನವತ್ತು ನಮ್ಮ ಅಟ್ಟಿಯವರು ಬರ್ತಾವ್ರೆ ಅನ್ಬಿಟ್ಲೆ ನನ್ನ ಪ್ರಾಣ ಬೇಕಾದ್ರೂ ಹೋದ್ರು ಪರವಾಗಿಲ್ಲ ಅಂತ ಹೇಳಿದೆ. ಅದನ್ನ ಆ ದೇವರು ಕೇಳಿಸ್ಕೊಂಡು ಅಸ್ತು ಅಂದಿದ್ದಾನೆ ಅನ್ಸುತ್ತೆ. ಅದಕ್ಕೆ ನಿನ್ ಕಷ್ಟ ಅಂತಿದ್ದಂಗೆ ಎಲ್ಲರೂ ಬಂದವ್ರೆ.
ಅಣ್ಣ, ಈಗ ಯಾಕದೆಲ್ಲ? ಪ್ರತಿಯೊಬ್ರು ಜೀವನದಲ್ಲೂ ಒಂದ್ ಕೆಟ್ಟ ಗಳಿಗೆ ಅಂತ ಇರ್ತದೆ, ಅದ್ ಕೈಯ ಗಂಟ ಹಂಗೆಯಾ, ಚಿಂತೆ ಮಾಡ್ಬಿಡಿ.
ಎಲ್ಲ ಕಳೆದು ಸಂಬಂಧ ಸರಿ ಹೋಗ್ತಾ ಇದೆ. ಇನ್ ಮುಂದೆ ಭವಾನಿ ನಮ್ ಕುಟೇನೆ ಇರ್ಬೋದು.
ಎಲ್ಲಿ ನಮ್ಮ ಮಗು ಕುಟುಂಬದ ಪ್ರೀತಿ ಇಲ್ದಲೆ ಬದುಕುತ್ತು ಅಂತ ಭಯ ಆಗಿತ್ತು. ಅದನ್ನ ಭದ್ರನ ಹೆಂಡತಿ ದೂರ ಮಾಡ್ಬಿಟ್ಲು. ದಿಟ್ಟವಾಗ್ಲು ನಾವು ಅವಳ ಋಣ ಯಾವತ್ತೂ ಮರೆಯೋಕ್ಕಾಗಲ್ಲ.
ಇವತ್ತು ನಾವಿಟ್ಟೆಲ್ಲ ಸಂತೋಷವಾಗಿದ್ದೀವಿ ಅಂದ್ರೆ ಇದಕ್ಕೆಲ್ಲ ಕಾರಣ ನನ್ನ ಮುದ್ದು ಸೊಸೆನೆಯ. ನಾನು ನಿನ್ನ ನಿನ್ನುವೆ ಚಿಕ್ಕ ಮಗಿ ಅನ್ಕೊಂಡ್ಬಿಟ್ಟಿದ್ದೆ ಕಣವ. ನಿನಗೆ ವಯಸ್ಸಿಗೆ ಮೀರಿದ ಬುದ್ಧಿ ಅದೇ. ಒಂದು ಕುಟುಂಬನ ಒಡಿದೆ ಒಂದು ಮಾಡ್ಬೇಕು ಅನ್ನೋ ಬುದ್ಧಿ ನಿನಗೆ ಸಂದಾಗದೆ. ಒಂದು ಹೆಣ್ಣಾಗಿ ಒಂದಟ್ಟಿ ಸೊಸೆಯಾಗಿ ಹೆಂಗಿರ್ಬೇಕೋ ಗುಣಗಳೆಲ್ಲ ನಿನ್ನಲ್ಲದೆ ಕಣವ.
ದಿಟಾಪಯ್ಯ, ಭದ್ರಾ ಇವತ್ತು ನನ್ಗೂ ನನ್ ಮಗಿಗೂ ಜೀವದಾನ ಮಾಡಿದ್ರೆ ವಿದ್ಯಾ ನನ್ ತವ್ರನ್ ಪ್ರೀತಿ ಮತ್ತೆ ಸಿಗಂಗ್ ಮಾಡೋಳೆ. ಇಂಥ ದಿನ ಯಾವತ್ ಬತ್ತದೋ ಅಂತ ನಾ ಕಾಯ್ಕೊಂಡ್ ಕುಂತಿದ್ದೆ.
ಅಂದಾಗೆ ಭವಾನಿ, ಡಾಕ್ಟ್ರು ಯಾವಾಗ ಮನೆಗೆ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ರು?
ಇವತ್ ಸಂಜೆನೆ ಡಿಸ್ಚಾರ್ಜ್ ಮಾಡ್ತೀನಂತ ಹೇಳೋರೆ.
ಹಂಗಾದ್ರೆ ಭದ್ರಾ, ಗೋವಿಂದ, ಹಟ್ಟಿಗೆ ಹೋಗಕ್ಕೆ ಸಿದ್ಧ ಮಾಡ್ಬಿಡ್ಲ. ಅವ್ರಟ್ಟಿಗಲ್ಲಪ್ಪ, ನಮ್ಮಟ್ಟಿಗೆ ಹೋಗಕ್ ಸಿದ್ಧ ಮಾಡ್ರಲ್ಲ.